ರಾಷ್ಟ್ರೀಯ ಹೆದ್ದಾರಿ ಎಂದರೆ ವಾಹನಗಳು ಸುಗಮವಾಗಿ ಸಂಚರಿಸಲು ಕೂಡಿರುವ ಉತ್ತಮ ರಸ್ತೆಯಾಗಿರ್ತದೆ. ಇಡೀ ದೇಶವನ್ನ ಆರ್ಥಿಕವಾಗಿ ಒಟ್ಟುಗೂಡಿಸುವಲ್ಲಿ ರಾಷ್ಟ್ರೀಯ ಹೆದ್ದಾರಿಯ ಪಾತ್ರ ಮಹತ್ವದ್ದು. ಯಾವುದೇ ಟ್ರಾಫಿಕ್ ಅವಾಂತರ ಆಗದ ಹಾಗೆ ವಾಹನಗಳು ಸುಗಮವಾಗಿ ಸುರಕ್ಷಿತವಾಗಿ ಸಂಚರಿಸುವಂತಹ ರಸ್ತೆ ವ್ಯವಸ್ಥೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿರ್ತದೆ. ಇದಕ್ಕೆ ಅಪವಾದ ಎಂಬಂತೆ ಜೇರ್ವಗಿಯಿಂದ ಚಾಮರಾಜನಗರದವರೆಗೆ ಸಿರುಗುಪ್ಪ ಮೂಲಕ ಹಾದು ಹೋಗಿರುವ ರಾಷ್ಟ್ರೀಯ ಹೆದ್ದಾರಿ ನೂರ ಐವತ್ತು ಎ ಪಟ್ಟಣ ಪ್ರದೇಶದಲ್ಲಿ ಆರು ಕಿಲೋಮೀಟರ್ ರಸ್ತೆಯು ಸಂಪೂರ್ಣವಾಗಿ ಹಾಳಾಗಿದೆ. ಇಲ್ಲಿ ರಸ್ತೆಯಲ್ಲಿ ಗುಂಡಿಗಳದ್ದೇ ಸಿಂಹಪಾಲು. ರಾಷ್ಟ್ರೀಯ ಹೆದ್ದಾರಿಯನ್ನು ಒಳಗೊಂಡಂತೆ ಸಿರುಗುಪ್ಪದ್ದು ಭತ್ತದ ನಾಟಿಗಳನ್ನ ಮಾಡಬಹುದಾದ ರಸ್ತೆಯಾಗಿದೆ. ಒಂದು ರೀತಿ ಇದು ಸಿರುಗುಪ್ಪ ಅನ್ನುವುದಕ್ಕಿಂತ ಮಳೆಗಾಲದಲ್ಲಿ ಗುಂಡಿಗುಪ್ಪ, ಬೇಸಿಗೆಯಲ್ಲಿ ಧೂಳುಗುಪ್ಪ ಅನ್ಬಹುದು. ಮೂರು ನಾಲ್ಕು ವರ್ಷದಿಂದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಗುಂಡಿಗಳು ಬಿದ್ದಿದ್ದು ವಾಹನಗಳು ಸಂಚರಿಸಲು ಸರ್ಕಸ್ ಮಾಡುವ ಪರಿಸ್ಥಿತಿ ಉಂಟಾಗಿದೆ. ಎರಡೂವರೆ ವರ್ಷದಲ್ಲಿ ಇಲ್ಲಿನ ರಸ್ತೆಯ ಅಪಘಾತದಲ್ಲಿ ಒಟ್ಟು ಐವತ್ತೆಂಟು ಸಾವುಗಳಾಗಿವೆ. ಜನಪ್ರತಿನಿಧಿಗಳು ನಿರ್ಲಕ್ಷ್ಯ ಧೋರಣೆ ಅನುಸರಿಸಿದರೆ ಗುತ್ತಿಗೆದಾರರು ಹಾಗೂ ಲೋಕೋಪಯೋಗಿ ಇಲಾಖೆಯು ಜನರನ್ನ ದಾರಿ ತಪ್ಪಿಸುವ ಕೆಲಸವನ್ನ ಮಾಡುತ್ತಿದೆ ಎಂದು ಜನರು ಆರೋಪಿಸುತ್ತಿದ್ದಾರೆ.
ಸಿರುಗುಪ್ಪದ ನಾವು ನಾಗರಿಕರು ಮತ್ತೆ ಸಿರುಗುಪ್ಪದ ಕರ್ನಾಟಕ ರಾಜ್ಯ ಹಮಾಲಿ ಕಾರ್ಮಿಕ ಸಂಘದ ತಾಲೂಕ್ ಸೆಕ್ರೆಟರಿ ನಾನು. ಈಗ ಈಗಾಗಲೇ ನಾವು ನೋಡೋದಾದ್ರೆ ಸುಮಾರು ಹತ್ತು ವರ್ಷಗಳಿಂದ ಏನು ಸಿರುಗುಪ್ಪ ಮತ್ತೆ ಬಳ್ಳಾರಿ ಈ ತರ ಯಾದಗಿರಿ ಗುಲ್ಬರ್ಗಕ್ಕೆ ಹೋಗುವಂತ ಏನು ರಸ್ತೆ ಐತೆ, ಇದು ಸುಮಾರು ಒಂದು ಕಿಲೋಮೀಟರ್ಗೆ ಒಂದು ಕೋಟಿ ರೂಪಾಯಿ ತರ ಸ್ಯಾಂಕ್ಷನ್ ಮಾಡಿದ್ರು ಕೂಡ ಆ ಕಾಂಟ್ರಾಕ್ಟರ್ಗಳು ಮತ್ತೆ ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು ಏನು ಎನ್ ಎಚ್ ಇಲಾಖೆ ಅಧಿಕಾರಿಗಳಿದಾರಲ್ಲ, ಎನ್ ಎಚ್ ಇಲಾಖೆ ಅಧಿಕಾರಿಗಳು ಮತ್ತೆ ಇಲ್ಲಿರ್ತಕ್ಕಂಥ ಸ್ಥಳೀಯ ರಾಜಕಾರಣಿಗಳು ಏನು ಯಾರು ಯಾವುದೇ ಪಕ್ಷದವರಾಗಿರ್ಲಿ ಅವ್ರ ಕೂಡ ಏನು ಗುಮ್ಮಕ್ಕಾಗಿದಾರೋ ಗೊತ್ತಿಲ್ಲ, ಒಟ್ಟು ರಸ್ತೆನೇ ರಿಪೇರಿ ಆಗ್ತಾ ಇಲ್ಲ. ಸಮಾಜದ ಸಾರ್ವಜನಿಕರು ಮಾತಾಡ್ಕೊಳ್ಳೋದು ಏನಂದ್ರೆ, ಹಿಂದಿನ ಎಂ ಎಲ್ ಎ ಇದ್ದಾಗ ಪರ್ಸೆಂಟೇಜ್ ಜಾಸ್ತಿ ಕೇಳ್ದ, ಆಮೇಲೆ ಈಗ ಬಂದಿರೋ ಎಂ ಎಲ್ ಎ ಮತ್ತೆ ಪರ್ಸೆಂಟೇಜ್ ಕೇಳ್ತಾ ಇದ್ದಾನ, ಹಂಗಾಗಿ ರಸ್ತೆ ಮಾಡೋದನ್ನ ಆ ಹಿಂದಕ್ಕೆ ಆಗ್ತದೆ, ನೆನಗುದಿಗೆ ಬಿದ್ದಿದೆ ಅಂತಕ್ಕಂಥದ್ದು ಇವತ್ತು ಆ ಜನ ಜಾಹೀರಾತಾಗಿ ಜನ ಎಲ್ಲರೂ ಮಾತಾಡ್ಕೊಳ್ಳೋಂಥ ಪರಿಸ್ಥಿತಿ ಇವತ್ತು ನಮ್ಮ ಸಿರುಗುಪ್ಪಕ್ಕೆ ಒಂದು ಗದೆ ಬಂದು ಅವ್ರಿಗೆ. ನಾವು ಈ ಈ ಒಂದು ಹೋರಾಟದ ಮೂಲಕ ಇವತ್ತು ನಾಗರಿಕರೆಲ್ಲರೂ ಹೋರಾಟ ಮಾಡುವಂತ ಮೂಲ ಉದ್ದೇಶ ಇಷ್ಟೇ. ಸುಮಾರು ಈಗ ಒಂದು ಒಂದೂವರೆ ವರ್ಷ ಎರಡು ವರ್ಷದ ಕೆಳಗಡೆ ಏನ್ ಈ ರಸ್ತೆ ಬಹಳ ಹದಗೆಟ್ಟು ಹೋಗ್ಯದಲ್ಲ, ಒಂದೊಂದು ರಸ್ತೆ ಅಂದ್ರೆ ಸುಮಾರು ಐದಾರು ಅಡಿ ಅಷ್ಟು ಕುಣಿ ಬಿದ್ದಾವು. ಆ ಐದಾರು ಅಡಿ ಅದು ಕುಣಿ ಬಿದ್ದಾಗ ಮಳೆ ಬಂದು ನೀರು ನಿಂತ್ಕೊಂಡಾಗ ಸುಮಾರು ಜನ ಅದ್ರ ಒಳಗಡೆ ಬಿದ್ದು ಕೈ ಕಾಲು ಮುರ್ಕೊಂಡ್ರು. ಮತ್ತೆ ಕೆಲವು ಮಂದಿ ಸತ್ತೋದ್ರು ಕೂಡ. ಇಬ್ರಾಂಪುರ ಹತ್ರ ಮೊನ್ನೆ ಫೈಟ್ ಆಗಿ ಒಂದ್ ಇಬ್ರು ಅಲ್ಲೇ ಸ್ಪಾಟ್ ಅಲ್ಲೇ ಡೆತ್ ಆದ್ರು. ಆದ್ರೂ ಕೂಡ ಇಲ್ಲಿರ್ತಕ್ಕಂಥ ಸ್ಥಳೀಯ ರಾಜಕಾರಣಿಗಳಾಗಿರ್ಲಿ, ಅಧಿಕಾರಿಗಳಾಗಿರ್ಲಿ, ಯಾರು ಕೂಡ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಇವತ್ತು ಸಿರುಗುಪ್ಪದಾಗ ನೋಡ್ಬೇಕು ನೀವು, ಬಳ್ಳಾರಿ ವಿಮ್ಸ್ ಹಾಸ್ಪಿಟ್ಲ್ ಹೋಗಿ ಲೀಸ್ಟ್ ತೆಗೆದ್ರಿಗಿನ ಸಿರುಗುಪ್ಪದಿಂದ ಬರೀ ಆಸ್ತಮಾ ಪೇಷಂಟ್ಗಳು ಸುಮಾರು ನೂರಾರು ಜನ ಅಡ್ಮಿಟ್ ಆಗ್ಯಾರ. ಇದೇ ಒಂದು ವರ್ಷದೊಳಗಡೆ ಏನಿಲ್ಲ ಅಂದ್ರೆ ಒಂದು ಸಾವಿರ ಜನ ಇವತ್ತು ಅಡ್ಮಿಟ್ ಆಗ್ಯಾರ ಅಲ್ಲಿ. ಇಲ್ಲಿ ಎಲ್ಲ ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ಕುಂತ್ಕೊಂಡಾರ, ಎಲ್ಲ ರಾಜಕಾರಣಿಗಳು ಕಣ್ಣು ಮುಚ್ಕೊಂಡು ಕುಂತ್ಕೊಂಡಾರ. ಹಂಗಾಗಿ ಈ ಒಂದು ಈ ಒಂದು ಕೆಟ್ಟ ವ್ಯವಸ್ಥೆಯನ್ನು ವಿರೋಧಿಸಿ ಇವತ್ತು ಸಿರುಗುಪ್ಪದ ನಾಗರಿಕರೆಲ್ಲರೂ ನಾವು ಒಂದಕ್ಕ ಒಂದಾಗಿ ಎಲ್ಲ ಸಂಘ ಸಂಸ್ಥೆಗಳು ಎಲ್ಲರೂ ಸೇರಿ ಇವತ್ತು ಈ ಹೋರಾಟದಲ್ಲಿ ಭಾಗವಹಿಸಿದ್ವಿ ಬಂಧುಗಳೇ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ನನ್ನ ಹೆಸರು ಬಿ ಯಡಿಯೂರಪ್ಪ ಅಂತೇಳಿ, ನಾನು ಸಿರುಗುಪ್ಪ ತಾಲೂಕಿನ ನಾಗರಿಕ. ಇವತ್ತು ರಸ್ತೆಗಾಗಿ ನಾಗರಿಕ ವೇದಿಕೆ ಅಡಿಯಲ್ಲಿ ಇವತ್ತು ಒಂದು ಹೋರಾಟ ನಡೀತಾ ಇದೆ. ಎಲ್ಲರೂ ಬೆಂಬಲ ಬೆಂಬಲಿಸಲ ಬೆಂಬಲಿಸಲಾಗಿದೆ. ಇವತ್ತು ಬಳ್ಳಾರಿಯಿಂದ ಸಿರುಗುಪ್ಪಕ್ಕೆ ಬರ್ತಕ್ಕಂಥ ರಸ್ತೆ ಒಂದು ಸಿರುಗುಪ್ಪ ನಾಗರಿಕರಿಗೆ ಒಂದು ದುರ್ದೈವದ ಸಂಗತಿ ಆಗಿದೆ. ಕಾರಣ ಏನಂತಂದ್ರೆ, ಕಳೆದ ಹತ್ತು ವರ್ಷದ ಹಿಂದೆ ಬೈರಾಪುರದಿಂದ ಆ ಕಡೆ ಬಳ್ಳಾರಿವರೆಗೆ ರಸ್ತೆ ರಿಪೇರಿ ಆಗಿತ್ತು. ಈ ಕಡೆಗೆಲ್ಲ ಗೋಲ್ಮಾಲು ಬಹಳ ಕಷ್ಟಪಟ್ಟು ವಾಹನಗಳು ಓಡಾಡಂತ ಪರಿಸ್ಥಿತಿ ಇತ್ತು. ಈ ಕಳೆದ ಹತ್ತು ವರ್ಷದ ನಂತರ ಆ ಬೈರಾಪುರದಿಂದ ಈ ಕಡೆಗೆ ತೆಕ್ಕಲಕೋಟೆವರೆಗೆ ರಸ್ತೆ ರಿಪೇರಿ ಆಗಿದೆ. ಇಲ್ಲೆಲ್ಲಿಂದ ದಡೇಸೂಗೂರು ಪೂಲಿನವರೆಗೆ ನೋಡಬಾರ್ದು ಅಂತ ಬರೀ ಹದಗೆಟ್ಟೋಗಿ ರಸ್ತೆ ಬಹಳಷ್ಟು ಆಕ್ಸಿಡೆಂಟ್ಗಳು ಆಗ್ತಾ ಇದಾವೆ, ಬಹಳ ತೊಂದರೆಗೀಡಾಗ್ತಾ ಇದಾರೆ.
ಸರ್, ನಮ್ಮ ಸಿರುಗುಪ್ಪ ತಾಲೂಕು, ಬಳ್ಳಾರಿ ಜಿಲ್ಲೆದವರು, ಸಿರುಗುಪ್ಪ ವೀರೇಶ್ ಅಂತ ಹೇಳಿ ನಾವು. ಇಲ್ಲೇ ಪಕ್ಕದ ತಾಲೂಕಿಗೆ ಹೋಗಿ ನೋಡಿದ್ರೆ ಎಮ್ ಎಲ್ ಎ ಗೊತ್ತಾಗ್ತತೆ, ಬೇರೆ ರಾಷ್ಟ್ರಕ್ಕೆ ಹೋದ್ರೆ ಗೊತ್ತಾಗ್ತತೆ. ನಮ್ಮ ಸಿರುಗುಪ್ಪ ನಗರ ಸಸಿ ಮಾಡಿ ಹಚ್ಚಕಂದೆ ಡ್ಯಾಮ್ ನೀರಿಲ್ಲ ಅಂತ ಗೇಟ್ ಹೋಗ್ಯಾವಂತ ಈಗ ಇಲ್ಲಿ ರೋಡ್ನಾಗ ನಿಲ್ಸಿ ಸಸಿ ಹಚ್ಚಾರ ಇಲ್ಲಿ ಇಬ್ರಾಂಪುರದಾಗ. ಆ ರೀತಿ ಆಗಿದೆ. ಒಂದ್ ಇಪ್ಪತ್ತೇಳು ಇಪ್ಪತ್ತೆಂಟು ಮರಣ ಆಗಿದೆ ರೋಟಿನಿಂದನೇ ಸತ್ತಿರೋದು. ಯಾರು ಕೇರ್ಲೆಸ್ ಇಲ್ಲ. ದಿನ ಆಕ್ಸಿಡೆಂಟ್, ಕೈ ಕಾಲು ಮುರಿದೋಗೋರು ಎಷ್ಟ್ ಮಂದಿ, ಸತ್ತಿರೋರು ಎಷ್ಟ್ ಮಂದಿ, ಕೈ ಕಾಲು ಮುರಿದಿರೋರು ಎಷ್ಟ್ ಮಂದಿ, ಯಾರು ಕೇಳ ಕೇಳ್ತಾ ಇಲ್ಲ. ಮೂರು ವರ್ಷ ಆಯ್ತು ಕಾಮಗಾರಿಕೆ ಕೊಟ್ಟು. ಅವನ ಸಬ್ ಕಾಂಟ್ರಾಕ್ಟ್ ಅಂತಾರ, ಇವ್ರು ಸಬ್ ಕಾಂಟ್ರಾಕ್ಟ್ ಅಂತಾರ, ಯಾರು ಬರ್ತಾ ಇಲ್ಲ, ಯಾರು ಹಚ್ಕೊಳ್ತಾ ಇಲ್ಲ. ಆ ಐದು ಕಿಲೋಮೀಟರ್ ಮಾಡ್ಯಾರಂದ್ರೆ ಕೂಡ ಹೋಗಿ ನೋಡ್ರಿ, ಐದು ಕಿಲೋಮೀಟರ್ ಪರೀಕ್ಷೆ ಮಾಡ್ರಿ, ಎಲ್ಲ ಹಾಳಾಗೋಯ್ತು ಆಲ್ರೆಡಿ. ಹಾಗೆ ಮಾಡಿರೋ ಐದು ಕಿಲೋಮೀಟರ್ ಕೂಡ ಹಾ ಒಂದು ನಡುವಿನ ಮಟ್ಟ ಕುಣಿಯದವ, ಬಿದ್ರೆ ಎದ್ದು ಬರಂಗಿಲ್ಲ, ಆ ರೀತಿ ಇದಾವ. ಸೀದಾ ಸೀದಾ ನಮ್ಮ ಕುಣಿಗೆ ಇಡ್ಬೇಕು, ಮತ್ತೆ ಆ ಕುಣಿ ಬಿದ್ರೆ ಈ ತರ ಎರಡೂವರೆ ವರ್ಷ ಮೂರು ವರ್ಷ ಆಯ್ತು, ಮೂರು ವರ್ಷದಿಂದ ಈ ರೀತಿ ಆಗಿದೆ. ಅವೆಲ್ಲ ಇತಿಹಾಸ ಸರ್ವಪುರ ಇತಿಹಾಸ ಹೆಸರಿಲ್ಲ. ಹೆಸರಿಲ್ಲ. ನಾಚಿಕೆ ಐತೆ, ನಾಚಿಕೆ ಅಲ್ಲ, ಮಕ್ಕಳು ಮರಿ ಹಾಸ್ಪಿಟ್ಲಿಗೆ ಬರೀ
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.